ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಪುಟ್ಟ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವೆಲ್ಲ ನನ್ನ ಮನೆ ಮುಂದೆ ಹಾಕ್ಕೊಂಡಿರೋಂಥ ಪ್ಲಾಂಟು. ಸೊ ಇದು ಬಂದು ದೊಡ್ಡ ಪತ್ರೆ, ಎಲ್ರಿಗೂ ಗೊತ್ತಿರುತ್ತೆ. ಈ ಮಕ್ಕಳಿಗೆ ಕೆಮ್ಮು, ಶೀತ, ನೆಗಡಿ ಈ ಮಳೆಗಾಲಕ್ಕೆ ಬರ್ತಿದೆ. ಸೊ ಸಿರಪ್ಪು, ಟಾನಿಕ್ ಇವೆಲ್ಲ ಕುಡಿದೇ ಇರೋ ಮಕ್ಕಳಿಗೆ ಸೊ ಇದರಿಂದ ಕಷಾಯ ಮಾಡಿ ಕೊಡ್ಬೋದು, ಇಲ್ಲಾಂದರೆ ಇದರ ರಸನ ಕುಡಿಸ್ಬಹುದು. ಇದನ್ನು ದೊಡ್ಡವರಾದರೆ ಡೈರೆಕ್ಟಾಗಿ ಈ ಎಲೆಗೆ ಒಂದು ಕಾಳು ಉಪ್ಪನ್ನು ಹಾಕಿ ಹಾಗೆ ಹಸಿದು ಅಗ್ದು ನುಂಗ್ತಾರೆ, ಬೇಗ ವಾಸಿಯಾಗುತ್ತೆ. ಇಲ್ಲ ಕುಟಾಣಿಯಲ್ಲಿ ಹಾಕಿ ಕುಟ್ಟಿ ರಸ ಕುಡಿಸೋದ್ರಿಂದನೂ ಸಹ ಮಕ್ಕಳಿಗೆ 2-3 ದಿವಸ ನೋಡಿಕೊಂಡು ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಕುಡಿಸೋದ್ರಿಂದ ಕೆಮ್ಮುಗಳು ಸಹ ವಾಸಿಯಾಗುತ್ತೆ. ಆ್ಯಸ್ ಯೂಶುವಲ್ ಎಲ್ರಿಗೂ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗ್ಬೋದು ಅಂತ ವೀಡಿಯೋ ಮಾಡಿದ್ದೀನಿ. ಸೊ ಇದಿದೆಯಲ್ಲ, ಇದು ಇಂಪಾರ್ಟೆಂಟು. ಇದನ್ನು ನಾನು ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡು ತಂದು ಪಾಟಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಹೆಸರು ಒಂದಲ್ಗ ಅಂತ ಕರೀತಾರೆ, ಬೇರೆಯವ್ರು ಏನಂತ ಕರೀತಾರೆ ಗೊತ್ತಿಲ್ಲ, ಒಂದಲ್ಗ ಸೊಪ್ಪಂತೆ. ಇದು ತುಂಬ ಸಾಫ್ಟ್ ಇರುತ್ತೆ, ತುಂಬ ಸ್ಮೂತ್ ಇರುತ್ತೆ. ನೋಡಿ, ಮುಟ್ಟಿ ತೋರಿಸ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿರುತ್ತೆ ಪ್ಲ್ಯಾಂಟು. ಸೊ ಇದೇನಕ್ಕೆ ಯೂಸ್ ಆಗುತ್ತೆ ಅಂದರೆ, ಈ ತೊದಲಿಸ್ತಾರಲ್ಲ ಮಕ್ಕಳು ಮಾತಾಡುವಾಗ, ಈ ರಾ ಲಾ ಈ ಥರ ಏನಾದರೂ ಮಕ್ಕಳು ತೊದಲೋ ಮಕ್ಕಳಿಗೆ ಇದನ್ನು ಈ ಸೊಪ್ಪಿನ ಒಂದು 10-20 ಎಲೆನ ಕಟ್ ಮಾಡಿ ಇಟ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡಿ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಏನೂ ತಿಂದೇನೆ ಹಾಳು ಹೊಟ್ಟೆನಲ್ಲಿ ಆ ಜೇನುತುಪ್ಪನ ಮಿಕ್ಸ್ ಮಾಡಿ ಒಂದು ಬೆರಳಿಂದ ಎತ್ಕೊಂಡು ನಾಲಿಗೆಗೆ ಸವರ್ತಾ ಬರ್ತಿರಬೇಕು. ಒಂದು 3 ಮಂತ್ಸ್ ಆದರೂ ಮಿನಿಮಮ್ ಮಾಡಬೇಕಂತೆ, ನಾನು ಬೇರೆಯವ್ರ ಹತ್ರ ಇನ್ಫಾರ್ಮೇಷನ್ ತಿಳ್ಕೊಂಡಿರೋ ಪ್ರಕಾರ. ಆವಾಗ ಮಾತು ಚೆನ್ನಾಗಿ ಆಡ್ತಾರೆ ಮಕ್ಕಳು, ತೊದಲಿಸಲ್ಲ ಅಂತ ಹೇಳ್ತಾರೆ. ನನ್ನ ಮಗ ತುಂಬ ತೊದಲಿಸ್ತಾನೆ, ನಾನು ಪ್ರಯತ್ನ ಪಟ್ಟಿದ್ದೀನಿ, ಅವನು ನನ್ನ ಮುಂದೆ ಬಗ್ಗಲ್ಲ. ಸೊ ಜಾಸ್ತಿ ಹಠ ಮಾಡ್ತಾನೆ ತಿನ್ನೋಕ್ಕೆ ಹಾಳು ಹೊಟ್ಟೆಲಿ. ಅವರಪ್ಪನೂ ಅವನಿಗೆ ಸಪೋರ್ಟ್ ಮಾಡ್ತಾರೆ, ಬಿಟ್ಬಿಡು ಏನು ಮಾಡಬೇಡ ಅಂತ. ಹಂಗಾಗಿ ನಾನು ಜಾಸ್ತಿ ಫೋರ್ಸ್ ಮಾಡಿಲ್ಲ. ಸೊ ನಿನ್ನೆ ಪೂಜೆ ಇತ್ತು ಮನೇಲಿ, ಹಂಗಾಗಿ ಪೂಜೆ ಮಾಡಿದ್ದೆ. ಆ್ಯಕ್ಚುಲಿ ಇದು ನನಗೆ ತುಂಬ ಇಷ್ಟ, ನಮ್ಮ ಬಿಗ್ ಮದರ್ ಇಂಡಿಯಾ ತುಳಸಿ ಅಂದರೆ ನನಗೆ ಯಾವಾಗಲೂ ಬಾಗಿಲಲ್ಲಿ ಇರಲೇಬೇಕು. ತುಂಬ ಏಜಾಗಿ ಹೋದರೆ ಇನ್ನೊಂದು ತಂದು ಹಾಕೋತೀನಿ. ಇದು ಬಂದು ಒಂದು ಚಿಕ್ಕದಾಗಿ ಆಲೋವೆರಾ ಉಟ್ಕೊಂಡಿದೆ ಅದರಲ್ಲಿ. ಇದು ಬಂದು ಏನಕ್ಕೆ ತೋರಿಸ್ತಾ ಇದ್ದೇನೆ ಅಂದರೆ, ಗಿಡಕ್ಕೆ ವಯಸ್ಸಾಯಿತು ಪಾಪ, ಯಾವಾಗ ಹೋಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಸಲ ಹೂಗಳನ್ನ ಬಿಟ್ಟಿದೆ, ಈಗಲೂ ಸಹ ಮೊಗ್ಗು ಕಚ್ಚಿದೆ. ಬ್ರಹ್ಮಕಮಲ ಒಂದು 2ರಿಂದ 3 ಮೊಗ್ಗು ಬಂದಿರಬೇಕು. ಅಟ್ಲೀಸ್ಟ್ ಗಿಡ ಹೋದ್ರೂ ಮೆಮೊರಿ ಇರಲಿ ಅನ್ನೋ ಆಸೆಗೆ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಹಾಗೆ ಒಂದು ಇನ್ಫಾರ್ಮೇಷನ್ ಇತ್ತಲ್ಲ ಒಂದಲ್ಗ ಸೊಪ್ಪುದು, ಮೇ ಬಿ ಯಾರಿಗಾದ್ರೂ ಯೂಸ್ ಆಗ್ಬೋದು, ಇದನ್ನು ಹೇಳೋಣ ಅಂತ ಮಾಡಿದ್ದೀನಿ. ಅದು ತುಂಬ ಯೂಸ್ ಆಗುತ್ತೆ ಮಕ್ಕಳಿಗೆ ತೊದಲುಗೆ. ಗೊತ್ತಿಲ್ಲದೆ ಇರೋರು ದಯವಿಟ್ಟು ಅದನ್ನು ಯೂಸ್ ಮಾಡಿ. ಏನು ಮನೆ ಮುಂದೆ ಬೆಳ್ಕೊಳ್ಬೋದು ಅದು. ಪ್ಲ್ಯಾಂಟ್ಗಳಲ್ಲಿ ಪಾಟ್ ಮಾರ್ತಾರಲ್ಲ, ಅವ್ರ ಹತ್ರ ಪ್ಲ್ಯಾಂಟ್ ಇದರಲ್ಲಿ ಸಿಗ್ಬೋದು, ಒಂದೊಂದು ತಂದು ಪಾಟಲ್ಲಿ ಹಾಕೋಬೋದು. ಈಗೆಲ್ಲಿ ಬಾಡಿಗೆ ಮನೆಗಳಲ್ಲಿ ಪ್ಲ್ಯಾಂಟ್ಗಳನ್ನ ಹಾಕೊಳ್ಳೋಕ್ಕೆ ಬಿಡಲ್ಲ. ಸೊ ಇವರು ಹೊಸ್ದಾಗಿ ಕಟ್ಟಿದ್ದಾರೆ ಬಿಲ್ಡಿಂಗು, ನಾನು ಹೇಳಿದೆ ನಾವು ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಪಾಪ ಅವ್ರೇನೂ ಅಂದಿಲ್ಲ ನನಗೆ. ನಾನು ಒಂದು 4ರಿಂದ ಒಂದು 5 ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆ ಮುಂದೆ ಇಟ್ಕೊಂಡಿರ್ತಕ್ಕಂಥದ್ದು ಪ್ಲ್ಯಾಂಟ್ಗಳು. ಆವಾಗವಾಗ ಮಳೆ ಬಂದರೆ ತುಂಬ ಫ್ರೆಶ್ ಆಗುತ್ತೆ. ಧೂಳು ಜಾಸ್ತಿ ಬರೋದ್ರಿಂದ ಎಲೆಗಳಿಗೂ ನೀರು ಚುಮಿಸ್ತಾ ಇರ್ತೀನಿ, ಆದರೂ ಧೂಳು ಕುಳಿತಿರುತ್ತೆ. ಆದಷ್ಟು ಕ್ಲೀನಾಗಿ ಇಟ್ಕೋಬೇಕು. ಇದೇ ನಂದು ಪುಟಾಣಿ ವೀಡಿಯೋಸು, ಪುಟಾಣಿ ಇನ್ಫಾರ್ಮೇಷನ್ನು. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಕು, ಜಾಸ್ತಿ ಯಾರು ನೋಡಿಲ್ಲ ಅಂದರೂ ಒಂದು 10 ಜನ ವೀಡಿಯೋ ನೋಡಿದ್ರು ನನಗೆ ಖುಷಿನೇ, ಸಂತೋಷ ಆಗ್ತಿದೆ. ಯಾಕಂದರೆ ನಾನು ಹೊಸ್ದಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಲೈಕ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ, ಯಾರಾದರೂ ಮಕ್ಕಳಿಗೆ ಈ ರೀತಿ ಕಷಾಯ ಕುಡಿಯೋಕ್ಕಾಗಿಲ್ಲ ಅಂದರೆ ಬಜ್ಜಿ ಸಹ ಮಾಡಿಕೊಡಿ. ಬಜ್ಜಿ ಸಹ ಇದರಲ್ಲಿ ತಿನ್ಬೋದು. ಇದನ್ನು ಕಡಲೆ ಹಿಟ್ಟಲ್ಲಿ ಬಜ್ಜಿ ಮಾಡ್ತೀರಲ್ಲ, ಆ ಥರ ಈ ಸೊಪ್ಪನ್ನ ಡೈರೆಕ್ಟ್ ಎಲೆ ಕಡಲೆ ಹಿಟ್ಟಿನಲ್ಲಿ ಹಾಕಿ ಬಜ್ಜಿ ಮಾಡ್ಬೋದು ಎಣ್ಣೆಯಲ್ಲಿ, ಹಾಗೂ ತಿನ್ಬೋದು. ಒಂದು ವೇಳೆ ಹಾಗೂ ತಿಂದಿಲ್ಲ ಅಂದರೆ ಇನ್ನೂ ಒಂದು ಟ್ರಿಕ್ಸ್ ಏನಂದರೆ, ಒಂದು 10-10 ಎಲೆಗಳನ್ನ ಇದನ್ನು ಕಟ್ ಮಾಡಿಟ್ಕೊಂಡು ದೊಡ್ಡ ಪತ್ರೆ ಅಥವಾ ಏನು ಒಂದಲ್ಗ ಸೊಪ್ಪು ಹೇಳಿದೆ, ಇದನ್ನು ಹೆಂಗಿದ್ರು ಸಾಂಬಾರು ಮಾಡೇ ಮಾಡ್ತೀರ, ಮೊಸೊಪ್ಪು ಸೊಪ್ಪಿನ ಸಾರು, ಆ ಸೊಪ್ಪಿನ ಸಾರು ಜೊತೆ ಸೇರಿಸಿ ಸಹ ತಿನ್ನಿಸ್ಬೋದು. ಒಳ್ಳೆಯದು ಆರೋಗ್ಯಕ್ಕೆ, ಆಯುರ್ವೇದಕ್ಕೂ ಎಲ್ಲದಕ್ಕೂ ಒಳ್ಳೆಯದು. ಆ ರೀತಿ ಮಾಡಿ. ಸೊ ಈ ಒಂದು ಗುಡ್ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡೋರೆಲ್ರಿಗೂ thank you so much. ಈ ಗಿಡನ ಆದಷ್ಟು ಹುಡುಕಿ ಪ್ಲ್ಯಾಂಟ್ನ ಆದಷ್ಟು ನಿಮ್ಮ ಪಾಟಲ್ಲಿ ಹಾಕಿ. ಯಾವುದೋ ಶೋ, ಜಸ್ಟ್ ಫಾರ್ ಶೋ ಗಿಡಗಳನ್ನ ಹಾಕೊಳ್ಳೋದ್ಕಿಂತ ಏನಾದರೂ ಒಂದು ಯೂಸ್ ಆಗೋ ಗಿಡಗಳನ್ನ ಹಾಕ್ಕೊಂಡ್ರೆ ಬೆಟರ್ ಅಂತ ನನ್ನ ಅನಿಸಿಕೆ. ಸೊ ನಾನು ಹಾಕಿದ್ದೀನಿ, ನೀವು ಸಹ ಈ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ ಯೂಸ್ ಮಾಡಿ. Thank you so much video ನೋಡಿದ್ದಕ್ಕೆ. Please subscribe to me.